ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಪ್ರಾಕ್ಟೀಸ್ ಬಗ್ಗೆ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಯೋಗಕ್ಕೆ ಸಂಬಂಧಪಟ್ಟು. ಇಂಪಾರ್ಟೆಂಟ್ ಪ್ರಾಕ್ಟೀಸ್ ಅಂದರೆ ಏನು ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ಬೋದು. ಅದು ಭಾಳ ಕಷ್ಟದಿರ್ಬೋದೇನೋ ಅಂತಲೂ ಅನಿಸ್ಬೋದು. ಸಾಮಾನ್ಯವಾಗಿ ಯೋಗ ಅಂದ ತಕ್ಷಣ ಕಷ್ಟ ಅಂತಲೇ ನಮ್ಮ ಮನಸ್ಸಲ್ಲಿ ಬರೋದು ಫಸ್ಟ್ ಥಾಟು. ಮಾಡೋಕ್ಕೆ ಬರದೇ ಇದ್ದರೆ, ಸಿಂಪಲ್ ಆಗಿಲ್ಲದೆ ಹೋದರೆ, ಮೈಕೈ ಏನಾದರೂ ನೋವಾದರೆ, ಈ ಥರ ನೂರಾರು ಪ್ರಶ್ನೆಗಳು. ನಾನು ಇದುವರೆಗೂ ಆಸನಗಳನ್ನು ಅಷ್ಟಾಗಿ ಫೋಕಸ್ ಮಾಡಿಲ್ಲ, ಯೋಗಿಕ ವ್ಯಾಯಾಮಗಳಿಗೆ ಇನಿಷಿಯಲಿ ಫೋಕಸ್ ಮಾಡ್ತಾಯಿದ್ದೀನಿ. ಸರಳವಾಗಿರ್ತವೆ, ಮಾಡೋದಕ್ಕೆ ಈಸಿ, ಯಾರು ಬೇಕಿದ್ದರೂ ಮಾಡ್ಬೋದು, ಸುಲಭ ಮಾರ್ಗಗಳಿರ್ತವೆ. ಅದರಲ್ಲೂ ಕೂಡ ಹೇಗೆ ಬೇಕಿದ್ದರೂ ಮಾಡೋದಕ್ಕೆ ಆಪ್ಷನ್ ಕೂಡ ಇರುತ್ತೆ. ಕೂತ್ಕೊಂಡು, ನಿಂತ್ಕೊಂಡು, ಮಲ್ಕೊಂಡು ಯಾವ ಥರ ಇಷ್ಟಪಡ್ತೀರೋ ಆ ಥರ. ಹಾಗೆಯೇ ಅದರಲ್ಲಿ ಮತ್ತೊಂದು ಸ್ಪೆಷಾಲಿಟಿ ಏನಂದರೆ, ಅತ್ಯಂತ ಸಿಂಪಲ್ ವಿಧಾನಗಳನ್ನು ನಾನು ಅಳವಡಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ನಿಮಗೆ ಆ ಪ್ರಾಕ್ಟೀಸನ್ನು ಮಾಡಬೇಕು ಅಂತ ಅನಿಸ್ಬೇಕು, ಈಸಿ ಇದೆ ಅಂತ ನಿಮ್ಗೆ ಫೀಲ್ ಆಗಬೇಕು, ನನಗೂ ಕೂಡ ಹೇಳ್ಕೊಡೋದಕ್ಕೆ ಈಸಿಯಾಗಿರಬೇಕು. ಆ ಥರದ್ರ ಬಗ್ಗೆ ನನ್ನ ಫೋಕಸ್ ಜಾಸ್ತಿ ಇರುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ಭಾಳ ಈಸಿಯಾಗಿರೋದನ್ನೇ ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ವಿಶೇಷ ಅಭ್ಯಾಸ ನಿಮ್ಮನ್ನು ಯೋಗದಲ್ಲಿ ಚೆನ್ನಾಗಿ ತೊಗೊಂಡೋಗುತ್ತೆ, ಫೋಕಸ್ ಜಾಸ್ತಿ ಮಾಡುತ್ತೆ, ಖುಷಿನೂ ಕೊಡುತ್ತೆ, ಇನ್ನೂ ಹೆಚ್ಚು ಹೊತ್ತು ಇನ್ವಾಲ್ವ್ ಆಗಬೇಕು ಅಂತ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಹೆಚ್ಚು ಹೊತ್ತು ಇನ್ವಾಲ್ವ್ ಆದ್ರಿ ಅಂತ ಅಂದ್ಕೊಳ್ಳಿ, ಆವಾಗೇನಾಗುತ್ತೆ, ಎಕ್ಸಸೈಸ್ಗಳಿಂದಾಗಿ ಲಾಭ ಪಡ್ಕೊಳ್ಳೋದು, ಹೆಲ್ತ್ ಇರ್ಬೋದು, ಮನಸ್ಸು ಮಾನಸಿಕ ಆರೋಗ್ಯ ಇರ್ಬೋದು, ರಿಲ್ಯಾಕ್ಸೇಷನ್ ಇರ್ಬೋದು, ನಿದ್ರೆ ಮಾಡೋದಿರ್ಬೋದು, ಕೆಲಸದಲ್ಲಿ ಇನ್ನಷ್ಟು ಎಫಿಷಿಯೆಂಟಾಗಿ ವರ್ಕ್ ಮಾಡೋದಿರ್ಬೋದು. ಇದೆಲ್ಲದಕ್ಕೂ ಪ್ರಯೋಜನಗಳೇ ಪ್ರಯೋಜನಗಳು ಸಿಗ್ತಾ ಹೋಗ್ತವೆ. ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಮನಸ್ಸು ದೃಢವಾಗಿ ಸ್ಥಿರವಾಗಿ ಒಂದು ವಿಷಯದಲ್ಲಿ ನಿಲ್ಲೋದಕ್ಕೆ ಸಹಕಾರ ಸಿಗತ್ತೆ. ಸೊ ಇದೆಲ್ಲ ಪ್ರಯೋಜನಗಳನ್ನ ಪಡ್ಕೋಬೇಕು ಅಂದರೆ ನೀವೇನು ಮಾಡಬೇಕಂದ್ರೆ ಇದೊಂದು ವಿಶೇಷ ಅಭ್ಯಾಸವನ್ನು ಮಾಡಲೇಬೇಕು. ಫೋಕಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇದಾಗಿ ಕುತ್ಕೊಳ್ಳೋದು. ಕುತ್ಕೊಂಡಾಗ ಒಂದಷ್ಟು ನಿರ್ದಿಷ್ಟ ಪೋಸ್ಗಳಿರ್ತವೆ, ಸ್ವಾಭಾವಿಕವಾಗಿ ಬರುವಂಥ ಪೋಸ್ಗಳು ಎಲ್ಲ ವ್ಯಕ್ತಿಗಳಿಗೂ ಕೂಡ ಒಂದಿರ್ಬೋದು. ಕೆಲವು ವ್ಯಕ್ತಿಗಳು ಈ ಥರ ಮೊಣಕಾಲಿನ ಮೇಲೆ ಕೈಯನ್ನು ಇಟ್ಕೋಬೋದು, ಹಸ್ತವನ್ನು ಊರೋದು, that's okay. ಕೆಲವು ಜನ ಈ ಥರ ಕಾಲುಗಳನ್ನು ಮಡ್ಚ್ಕೊಂಡು ಕೈಗೆ ಎರಡು ಕೈಗಳನ್ನು ನೆಲದ ಮೇಲೆ ಊರ್ಕೊಂಡು ಕೂತ್ಕೋಬೋದು. ಬ್ಯಾಲೆನ್ಸ್ ಇದ್ದಾಗ ಚೆನ್ನಾಗಿ ಫೀಲ್ ಆಗುತ್ತೆ, ಒಂದು ಸ್ವಲ್ಪ ಆರಾಮಾಗಿರೋ ಫೀಲಿಂಗ್ ಸಿಗುತ್ತೆ. ಕೆಲವು ಜನ ದಂಡಾಸನದಲ್ಲಿ ಅಂದರೆ ಕಾಲುಗಳನ್ನು ಮುಂದಕ್ಕೆ ಚಾಚಿ ಆರಾಮಾಗಿ ಈ ಥರ ಕುತ್ಕೊಳ್ಳೋದಕ್ಕೆ ಪ್ರಿಫರ್ ಮಾಡ್ಬೋದು. ಇನ್ನು ಕೆಲವರು ಬ್ಯಾಕ್ ಸಪೋರ್ಟ್ ಕೂಡ ತಗೋಬೋದು ಅನಿವಾರ್ಯ ಅಂತಾದರೆ. ಸೊ ಈ ಥರ ಫೋಸಲ್ಲಿ ಕೂತ್ಕೊಂಡಾಗ ಬೆನ್ನು ಕತ್ತು ನೇರವಾಗಿರಬೇಕು. ಯಾವುದೇ ಪೋಸಲ್ಲಿ ಕೂತ್ಕೊಳ್ಳಿ ನೀವು.
ಒಂದು ಥಾಟ್ಲೆಸ್ ಸ್ಟೇಟಿಗೆ ಒಂದು ಕ್ಷಣ ನಾವು ಹೋಗಬೇಕು, ಒಂದು ಪೋಸನ್ನು ರಿಟೈನ್ ಮಾಡ್ಕೋಬೇಕು. ಕಾಲನ್ನು ಬಿಡಿಸ್ಕೊಂಡು ಈ ಥರ ಕೂತಿದ್ದೀರಾ ಅಂದರೆ, ಅಥವಾ ಅರ್ಧ ಪದ್ಮಾಸನದಲ್ಲಿ ಅಥವಾ ಸಿದ್ಧಾಸನದಲ್ಲಿ ಕೂತಿದ್ದೀರಾ ಅಂದರೆ, ಅದೇ ಪೋಸನ್ನು ಮೇಂಟೈನ್ ಮಾಡೋದು, ಒಂದು ಕ್ಷಣ ಮೇಂಟೈನ್ ಮಾಡೋದು. ನಿಮ್ಮ ನ್ಯಾಚುರಲ್ ಪೋಸು, ಕೈ ಕಟ್ಕೊಳ್ಳೋದಿರ್ಬೋದು, ಹಿಂದ್ಗಡೆ ಕೈ ಕಟ್ಕೊಳ್ಳೋದಿರ್ಬೋದು, ಮೇಲ್ಗಡೆ ಕೈಯನ್ನು ಎತ್ಕೊಳ್ಳೋದಿರ್ಬೋದು, ಯಾವ ಥರನೇ ಮಾಡಿ ಇರೋ ಪೋಸನ್ನು ಮೇಂಟೈನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅದೇ ಥರ ಕಳೆಯೋದಕ್ಕೆ ಪ್ರಯತ್ನ ಮಾಡೋದು. ನೀವು ಎಷ್ಟು ಚೆನ್ನಾಗೇ ಯೋಗಾಸನವನ್ನು ಮಾಡೋರಾಗಿರಿ, ಒಂದು ಇಂಪಾರ್ಟೆಂಟ್ ಆಗುತ್ತೆ ಇರೋ ಪೋಸನ್ನು ಮೇಂಟೈನ್ ಮಾಡೋದು. ಅದನ್ನು ನೀವು ಕುತ್ಕೊಳ್ಳೋ ಪೋಸಿಂದ ಶುರು ಮಾಡಬೇಕು. ಕೂತಲ್ಲಿ ಒಂದು ನಿಮಿಷನೋ ಎರಡು ನಿಮಿಷನೋ ಮೂರು ನಿಮಿಷನೋ ಕುತ್ಕೊಳ್ಳೋದು. ತಕ್ಷಣ ಯಾವುದೇ ವಿಚಾರಕ್ಕೂ ಎಂಟರ್ ಆಗದೆ ಇರೋದು. ಧ್ಯಾನ ಮಾಡೋದಿರ್ಬೋದು, ಪ್ರಾಣಾಯಾಮ ಮಾಡೋದಿರ್ಬೋದು, ಪ್ರಾರ್ಥನೆಗಳಿರ್ಬೋದು, ಇದನ್ನೆಲ್ಲ ತಕ್ಷಣ ಮಾಡೋದಕ್ಕೆ ಹೋಗದೆ ಇರೋದು. ಕೂತ್ಕೊಳ್ಳೋದು, ಕೂತ್ಕೊಳ್ಳೋದನ್ನ ಅಭ್ಯಾಸ ಮಾಡಬೇಕು, ಸುಮ್ಮನಿರೋದು, ಆ ಪೋಸನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋದು. ಕೂತಿದ್ದೀನಿ ಅಂದರೆ ಸುಮ್ಮನೆ ಕೂತಿರ್ತೀನಿ. ಕೈಗಳನ್ನ ಈ ಥರ ಇಂಟರ್ಲಾಕ್ ಮಾಡಿ ತಗೊಂಡೋಗಿ ನಿಮ್ಮ ತಲೆ ಮೇಲೆ ಇಡಿ. ಇದು ಕೂಡ ಒಂದು ಎಕ್ಸಸೈಸ್, ಒಂದು ಅಭ್ಯಾಸ. ಭುಜಕ್ಕೆ ಆರಾಮವನ್ನು ನೀಡುವಂಥ ಒಂದು ಅಭ್ಯಾಸ ಇದು. ಕೈಗಳು ಜಗ್ಗೋದ್ರಿಂದ, ಬಿಗಿಯಾಗೋದ್ರಿಂದ ಬೆರಳುಗಳಿಗೂ ಕೂಡ ರಿಲ್ಯಾಕ್ಸೇಷನ್ ಸಿಗುತ್ತೆ. ಮಣಿಕಟ್ಟು ಅಂತೀವಿ, ರಿಸ್ಟ್ ಅಂತೀವಿ, ಅದಕ್ಕೂ ಕೂಡ ಹಸ್ತದ ಗಂಟು ಅಂತಲೂ ಹೇಳ್ಬೋದು. ರಿಲ್ಯಾಕ್ಸೇಷನ್ ಇದ್ದೇ ಇದೆ. ಎಲ್ಬೋಸು ಕೂಡ ರಿಲ್ಯಾಕ್ಸ್ ಆಗ್ತವೆ. ಕೈಗಳಲ್ಲಿ ಒತ್ತಡ, ಭುಜಗಳಲ್ಲಿ ಒತ್ತಡ, ಎಲ್ಬೋಸ್ ರಿಲ್ಯಾಕ್ಸ್ ಆಗುತ್ತೆ. ತಲೆ ಮೇಲೆ ಕೈ ಇಡೋದ್ರಿಂದ ಅದು ಕೂಡ ಒಂಥರ ಮಸಾಜಿಂಗ್ ಅಂತಲೇ ಹೇಳ್ಬೋದು. ಸೊ ಭುಜಕ್ಕೆ ಒಂಥರ ಆರಾಮವನ್ನು ಕೊಡುವಂಥ ಎಕ್ಸಸೈಸ್ ಇದು. ಈ ಪೋಸನ್ನು ಮೇಂಟೈನ್ ಮಾಡೋದಕ್ಕೆ ನೀವು ಟ್ರೈ ಮಾಡಬೇಕು. ಭಾಳ ಸರಳವಾದ ಪೋಸ್ ಇದು. ಮೋಸ್ಟ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನ ಆರಾಮವಾಗಿ ಮಾಡ್ತಾರೆ ಅಂತ ಅನ್ಕೋತೀನಿ ಇದನ್ನು. ಭಾಳ ಕಷ್ಟದ ಯೋಗಾಸನಗಳನ್ನು ಮಾಡಿ ಐದು ನಿಮಿಷ ಹತ್ತು ನಿಮಿಷ ಪೋಸನ್ನು ಮೇಂಟೈನ್ ಮಾಡಿ ಅಂತ ನಾನು ಹೇಳೋದಿಲ್ಲ. ನೋಡಿ, ಫೀಲ್ ಮಾಡ್ಕೊಳ್ಳಿ ಭುಜಕ್ಕೆ ಎಷ್ಟು ರೆಸ್ಟ್ ಕೊಡುತ್ತೆ ಇದೊಂದು ಎಕ್ಸಸೈಸ್ ಅಂತ. ಇದನ್ನೇ ಬೇರೆ ಬೇರೆ ಥರಗಳಲ್ಲೂ ಮಾಡ್ಬೋದು. ಕಣ್ಣನ್ನು ಮುಚ್ಚೋದು, ಮುಂದ್ಗಡೆ ಹಿಡಿದಾಗ ಹಸ್ತವನ್ನು, ನಾರ್ಮಲ್ ಉಸಿರಾಟ. ಪೋಸನ್ನು ಇಟ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ. ಏನಂದರೆ ಉಸಿರಾಟವನ್ನು ಅಬ್ಸರ್ವ್ ಮಾಡ್ತಾ ಕೂತ್ಕೊಳ್ಳೋದು.
ಇನ್ನೊಂದು ವಿಧಾನ ಇದೆ, ಒಂದರಿಂದ ಹತ್ತರವರೆಗೆ ಕೌಂಟ್ ಮಾಡೋದು. ಹಸ್ತವನ್ನು ಹಿಂದ್ಗಡೆ ತಗೊಂಡೋಗಿ ಕತ್ತಿನ ಹಿಂದ್ಗಡೆ ಹಿಡ್ಕೊಳ್ಳಿ. ಇದು ಕತ್ತಿಗೂ ಕೂಡ ಒಳ್ಳೆ ವ್ಯಾಯಾಮವನ್ನು ಒದಗಿಸುತ್ತೆ. ಭುಜದ ಮೇಲ್ಭಾಗ, ಕತ್ತು, ಹಾಗೆ ಕೈಗಳು, ಹಸ್ತ, ಹಸ್ತದ ಭಾಗ ವಿಶೇಷವಾಗಿ ಬೆರಳುಗಳು. ಬೆರಳುಗಳು ಜಗ್ಗಿ ಬರೋದ್ರಿಂದ ಒತ್ತಡ ಕ್ರಿಯೇಟ್ ಆಗುತ್ತೆ. ಆ ಒತ್ತಡದಿಂದಾಗಿ ಬೆರಳುಗಳ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗುತ್ತೆ. ಏನಾದರೂ ತೊಂದರೆಗಳಿದ್ದರೆ ಕಡಿಮೆ ಆಗ್ತವೆ. ಜುಮ್ ಜುಮ್ ಅನ್ನೋದು, ಮರಗಟ್ಟೋದು, ಅಥವಾ ಎಲ್ಲೋ ಒಂದು ಕಡೆ ಹಿಡ್ದಂಗೆ ಆಗೋದು ಬೆರಳುಗಳಲ್ಲಿ. ಬೆರಳುಗಳ ಗಂಟುಗಳಿಗೆ ರಕ್ತ ಪೂರೈಕೆಯನ್ನು ಸರಿಯಾಗಿ ಮಾಡುವಂಥ ಒಂದು ವ್ಯಾಯಾಮ ಇದು, ಆರಾಮವಾಗಿ ಮಾಡುವಂಥದ್ದು. ಇನ್ನೊಂದು ಟೆಕ್ನಿಕ್ ಇದೆ ಅಂತಂದೆ, ಯಾವುದನ್ನು ನೀವು ಮಾಡ್ತೀರಾ ನೋಡಿ. ಉದಾಹರಣೆಗೆ ಕೈಯನ್ನು ಈ ಥರ ಮುಂದ್ಗಡೆ ಇಟ್ಕೋತೀರಾ, ಬೆರಳುಗಳನ್ನು ಇಂಟರ್ಲಾಕ್ ಮಾಡಿ ಕೈಗಳನ್ನು ಮುಂದ್ಗಡೆ ಇಟ್ಕೊಳ್ಳೋದು ಯಾರು ಬೇಕಾದರೂ ಮಾಡುವಂಥ ಅತ್ಯಂತ ಸರಳವಾದ ವ್ಯಾಯಾಮ ಇದು. ಕೈಗಳನ್ನು ನೇರವಾಗಿ ಇಟ್ಕೊಳ್ಳೋದು. ಇದೇ ಪೋಸನ್ನು ಬೆರಳುಗಳನ್ನು, ಹೆಬ್ಬೆರಳುಗಳನ್ನು ಈ ಥರ ಮೇಲಕ್ಕೆತ್ತೀರ, ಹೆಬ್ಬೆರಳುಗಳನ್ನು ನೋಡ್ತಾ ಒಂದು ಟೆಕ್ನಿಕ್ ಇದೆ ಅಂದೆ ಪೋಸ್ ಮೇಂಟೈನ್ ಮಾಡೋದಕ್ಕೆ. One two three four five six seven eight nine ten. ಇದನ್ನು ಕನ್ನಡದಲ್ಲೂ ಎಣಿಸ್ಬೋದಿತ್ತು, ಈಗ ಕನ್ನಡದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಈ ಥರ ಕೌಂಟ್ಗಳನ್ನು ಕೂಡ ನಾವು ಮಾಡ್ಬೋದು. ಇದೊಂದು ಒಳ್ಳೆ ಟೆಕ್ನಿಕ್, ಕೌಂಟ್ಗಳನ್ನು ಮಾಡೋದು. ಸೊ ಈ ಸ್ಟ್ಯಾಚ್ಯೂ ಪೋಸ್ ಅಂದರೆ ಒಂದು ಪೋಸಲ್ಲಿ ನಮ್ಮನ್ನು ನಾವು ಸ್ಟ್ಯಾಚ್ಯೂ ಮಾಡ್ಕೊಳ್ಳೋದು. ಇದು ಮನಸ್ಸನ್ನು ಏಕಾಗ್ರ ಮಾಡೋದಿರ್ಬೋದು, ಸಮಸ್ಯೆಗಳನ್ನ ನಿವಾರಿಸ್ಕೊಳ್ಳೋದಿರ್ಬೋದು, ಇದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ವಿಶೇಷವಾಗಿ ಒಂದೊಂದು ಥರದ ವ್ಯಾಯಾಮಕ್ಕೂ ಒಂದೊಂದು ಥರದ ಪ್ರಯೋಜನಗಳಿರ್ತವೆ. ಕೈಗಳನ್ನು ಮೇಲ್ಗಡೆ ಎತ್ಕೊ ಎತ್ತಿದ್ರಿ ಅಂದ್ಕೊಳ್ಳಿ, ಒಂದು ಆ್ಯಂಗಲಲ್ಲಿ ಭುಜಕ್ಕೆ ನೀವು ಎಕ್ಸಸೈಸ್ ಕೊಡ್ತೀರಾ. ಇದೇ ಪೋಸಲ್ಲೇ ಸ್ಟ್ಯಾಚ್ಯೂ ಆಗಿಬಿಡೋದು. ಅಂದರೆ ಆ ಪೋಸನ್ನು ತುಂಬ ಹೊತ್ತು ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡೋದು ಭಾಳಷ್ಟು ಪ್ರಯೋಜನಗಳನ್ನು ಇದು ತರುತ್ತೆ. ಈಗ ಏನು ಮಾಡಿ ಅಂದರೆ ಶ್ವಾಸ, ಉಚ್ಛ್ವಾಸ ನಿಶ್ವಾಸಗಳನ್ನು ಗಮನಿಸ್ಬೋದು. ಉಸಿರು ಒಳಗಡೆ ಹೋಗ್ತಾ ಇದೆ, ಹೊರಗಡೆ ಬರ್ತಾ ಇದೆ. ಅದು ಒಂದು ಸ್ಟೆಪ್ಪು. ಒಂದರಿಂದ ಹತ್ತರವರೆಗೆ ಕೌಂಟ್ ಮಾಡೋದು, ಅದು ಇನ್ನೊಂದು ಸ್ಟೆಪ್ಪು. ಅಥವಾ ಯಾರಿಗಾದರೂ ದೇವರಲ್ಲಿ ಭಕ್ತಿ ಇದ್ದರೆ, ಅಂದರೆ ಎಲ್ರಿಗೂ ಇರ್ಬೋದು ದೇವರಲ್ಲಿ ಭಕ್ತಿ, ಭಾಳಷ್ಟು ಜನರಿಗೆ ದೇವರಲ್ಲಿ ಭಕ್ತಿ ಇರುತ್ತೆ. ದೇವರಲ್ಲಿ ಭಕ್ತಿ ಇರುವಾಗ ಏನು ಮಾಡೋದು ಅಂದರೆ, ನಿಮ್ಮ ಇಷ್ಟದ ದೇವರನ್ನು ಓಂ ನಮಃ ಶಿವಾಯ ಅಂತ ಹೇಳಿ.
ಹತ್ತು ಸಲ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಫೈವ್ ಟೈಮ್ಸ್ ಆಯಿತು. ಟೆನ್ ಟೈಮ್ಸ್ ಹೇಳ್ಬೋದು, ಟ್ವೆಂಟಿ ಟೈಮ್ಸ್ ಹೇಳ್ಬೋದು. ನಿಮ್ಮ ಕೆಪಾಸಿಟಿಗೆ ಅನುಗುಣವಾಗಿ ದೇವರ ಸ್ಮರಣೆಯಲ್ಲಿ ಮೈ ಮರೆಯೋದು, ಇದು ಕೂಡ ತುಂಬ ಒಳ್ಳೆ ಟೆಕ್ನಿಕ್ಕೆ. ಕೌಂಟ್ ಮಾಡೋ ಥರನೇ ಪುಣ್ಯನೂ ಬರುತ್ತೆ, ಎಕ್ಸಸೈಸು ಆಯಿತು, ಪೋಸನ್ನು ಮೇಂಟೈನ್ ಮಾಡೋದು ಆಯಿತು. ನಿಧಾನಕ್ಕೆ ಕೈಯನ್ನು ಕೆಳಗಡೆ ತಂದ್ರಿ. ರಿಲ್ಯಾಕ್ಸೇಷನ್, ಭುಜಕ್ಕೆ ಸುಸ್ತಾಯಿತು ಅಂತ ಅಂದ್ಕೊಳ್ಳಿ. ರಿಲ್ಯಾಕ್ಸೇಷನ್ಗೋಸ್ಕರ ಮತ್ತೆ ಐದು ಸಲ ಓಂ ನಮಃ ಶಿವಾಯ ಅಂತ ಹೇಳ್ತೀರಾ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳಿ, ಓಂ ನಮೋ ನಾರಾಯಣಾಯ ಅಂತ ಹೇಳಿ. ನಿಮ್ಮ ಇಷ್ಟ ದೈವ ದೈವ ಯಾವುದು? ಶ್ರೀ ಗಣೇಶಾಯ ನಮಃ ಅಂತ ಹೇಳಿ. ಇಷ್ಟ ದೈವ ಯಾವುದೋ ಅದನ್ನು ಸ್ಮರಣೆ ಮಾಡಿ, ಏನೂ ತೊಂದರೆ ಇಲ್ಲ. ಸರಸ್ವತಿ, ಸುಬ್ರಹ್ಮಣ್ಯ, ಯಾವ ದೇವ ದೇವತೆನೇ ಇರ್ಬೋದು. ಸ್ಮರಣೆ ಮಾಡ್ತಾ ಕೂತ್ಕೋಬೋದು, ಇಲ್ಲ ಕೌಂಟ್ ಮಾಡ್ಬೋದು ನಂಬರ್ಸನ್ನು. ಮೊಣಕಾಲನ್ನು ಈ ಥರ ಹೋಲ್ಡ್ ಮಾಡೋದು, ಇದು ಕೂಡ ಒಂದು ಪೋಸೆ. ಇಲ್ಲೂ ಕೂಡ ಅದೇ ಸ್ಟೆಪ್ಪನ್ನೇ ನೀವು ಫಾಲೋ ಮಾಡ್ಬೋದು. ಐದರ್ ಕೌಂಟ್ ಮಾಡೋದು, ಉಸಿರಾಟವನ್ನು ಅಬ್ಸರ್ವ್ ಮಾಡೋದು, ಅಥವಾ ನಮ ಶಿವಾಯ ನಿಮ್ಮ ಇಷ್ಟದ ದೇವತೆಗಳನ್ನು ಸ್ಮರಣೆ ಮಾಡೋದು. ಇದೆಲ್ಲದು ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಒಂದು ಪೋಸನ್ನು ಜಾಸ್ತಿ ಹೊತ್ತು ಮೇಂಟೈನ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಪ್ರಯೋಜನಗಳನ್ನ ಆ ಪೋಸ್ ನಿಮಗೆ ಕೊಡುತ್ತೆ. ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳೋ ವ್ಯಕ್ತಿಗಳು ಸುಮ್ಮನೆ ಕುತ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ ಯಾವುದೇ ಕಾರಣಕ್ಕೂ. ಈಗ ನಾನು ಹೇಳಿರೋ ಮೆಥಡ್ಸನ್ನು ಯೂಸ್ ಮಾಡಿಕೊಂಡು ನಿಮ್ಮ ಯೋಗದ ರಿಟೆನ್ಷನ್ ಪೀರಿಯಡ್ ಇರುತ್ತೆ ನೋಡಿ, ಒಂದು ಪೋಸ್ಗೆ ಬಂದ ತಕ್ಷಣ ಸ್ಟ್ಯಾಚ್ಯೂ ಆಗೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ಮೈ ಒಂಥರ ಅಂದರೆ ಮರಗಟ್ಟಿ ಹೋಗಿದೆಯೇನೋ, ಬೋನ್ಗಳೆಲ್ಲ ಸ್ಟ್ರೇಟಾಗಿ ಬಿಟ್ಟಿದ್ದಾವೇನೋ ಅದೇ ಪೋಸಲ್ಲಿ ಅನ್ನೋ ಥರ ನೀವಿರಬೇಕು. ಆ ಥರ ಇರಬೇಕು ಅಂದರೆ ನಿಮ್ಮನ್ನು ನೀವು ಸ್ತಬ್ಧಗೊಳಿಸ್ಕೋಬೇಕು. ಸ್ತಬ್ಧಗೊಳಿಸ್ಕೋಬೇಕು ಅಂದರೆ ಮನಸ್ಸಲ್ಲಿ ಥಾಟ್ಗಳಿರಬಾರ್ದು. ಥಾಟ್ಗಳು ಯಾವಾಗ ಇರೋದಿಲ್ಲ ಅಂದರೆ ಐದರ್ ದೇವರನ್ನು ಸ್ಮರಿಸ್ಬೋದು, ಒಂದರಿಂದ ಹತ್ತರವರೆಗೆ ಕೌಂಟ್ ಮಾಡ್ಬೋದು, ಅಥವಾ ಉಸಿರಾಟವನ್ನು ಅಬ್ಸರ್ವ್ ಮಾಡ್ತಾ ಇರ್ಬೋದು. ನಿಮ್ಮಿಷ್ಟ, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅಂತ ನೋಡಿಕೊಂಡು ಅದನ್ನು ಮಾಡ್ಬೋದು. ಸಿದ್ಧಾಸನದಲ್ಲಿ ಕೂತಿದ್ದೀರಾ ಅಂದರೆ ದಯವಿಟ್ಟು ಎಡ ಕಾಲನ್ನು ಕೂಡ ಇದೇ ಥರ ಎತ್ತಿ ಹಿಡ್ಕೊಳ್ಳಿ. ಫೀಲ್ ಮಾಡ್ಕೊಳ್ಳಿ ಭುಜದಲ್ಲಿ ಯಾವ ಥರ ಪ್ರೆಷರ್ಸ್ ಬರ್ತಾಯಿದೆ, ಹಾಗೆಯೇ ಯಾವ ಥರ ಕಾಲುಗಳಲ್ಲಿ ಪ್ರೆಷರ್ ಇದೆ, ಇದೆಲ್ಲವನ್ನು ಚೆನ್ನಾಗಿ ಫೀಲ್ ಮಾಡ್ಕೊಳ್ಳಿ. ಮೊಣಕಾಲಿಗೆ ಮತ್ತು ಭುಜಕ್ಕೆ ಎರಡಕ್ಕೂ ಭಾಳ ಒಳ್ಳೆಯ ವ್ಯಾಯಾಮ. ಮೊಣಕಾಲನ್ನು ರಿಲ್ಯಾಕ್ಸ್ ಮಾಡುತ್ತೆ, ಭುಜದ ಮೇಲೆ ಒತ್ತಡ ಇರುತ್ತೆ, ಹಸ್ತಗಳ ಮೇಲೂ ಕೂಡ ಒತ್ತಡ ಇರುತ್ತೆ, ಬೆರಳುಗಳ ಮೇಲೆ ವಿಶೇಷವಾಗಿ ವಿಪರೀತ ಒತ್ತಡ ಬೀಳ್ಬೋದು. ನಿಮ್ಮ ಕಾಲು ಎಷ್ಟು ವೇಟ್ ಇದೆ ಅನ್ನೋದ್ರ ಮೇಲೆ. ಈ ಎಕ್ಸಸೈಸನ್ನು ತಪ್ಪದೇ ಮಾಡಿ ಸ್ನೇಹಿತರೆ, ಭಾಳ ಒಳ್ಳೆಯ ಪ್ರಯೋಜನವನ್ನು ಕೊಡುತ್ತೆ. ಸೊ ಈ ಥರ ಕೂಡ ಮಾಡ್ಬೋದು. ಮೊಣಕಾಲನ್ನು ಮೊಣಕಾಲಿನ ಭಾರವನ್ನು ಕೈಗಳಲ್ಲಿ ಹೋಲ್ಡ್ ಮಾಡೋದು, ಎರಡೂ ಮೊಣಕಾಲುಗಳನ್ನು ಹೋಲ್ಡ್ ಮಾಡುವಂಥದ್ದು. ಸೊ ತುಂಬ ಒಳ್ಳೆಯ ಎಕ್ಸಸೈಸ್ ಇದು. ಆ ಎಕ್ಸಸೈಸ್ಗಳಲ್ಲಿ ಯಾವ ಎಕ್ಸಸೈಸನ್ನು ಮಾಡ್ತೀರೋ ಆ ಎಕ್ಸಸೈಸ್ನ ಒಂದು ಪೋಸ್ ಇರುತ್ತೆ ನೋಡಿ, ಅದರಲ್ಲಿ ಹೋಗಿ ಸ್ಟ್ಯಾಚ್ಯೂ ಆಗಿಬಿಡೋದು ನೀವು. ಫೈನಲ್ ಇರುತ್ತೆ, ಆ ಆಸನದ ಒಂದು ಫೈನಲ್ ಪೋಸ್ ಇರುತ್ತೆ, ಅಲ್ಲಿ ಹೋಗಿ ಸ್ಟ್ಯಾಚ್ಯೂ ಆಗಿಬಿಡೋದು. ತುಂಬ ಕಷ್ಟದ ಎಕ್ಸಸೈಸ್ಗಳು ಇರಬೇಕು ಅಂತ ಏನೂ ಇಲ್ಲ. ತುಂಬ ಸಿಂಪಲ್ಲಾಗಿ ಕೈಗಳನ್ನು ಈ ಥರ ಮುಗಿಯೋದಿರ್ಬೋದು, ಮೇಲ್ಗಡೆ ಎತ್ತಿ ಕೈ ಮುಗಿಯೋದು, ಹಾಗೆ ಕೈ ಮುಗಿದು ಹಿಡ್ಕೊಳ್ಳಿ, ಕೈ ಮುಗಿದು ತಲೆ ಮೇಲೆ ಇಟ್ಕೊಳ್ಳೋದು, ಅದು ಕೂಡ ಆಗ್ಬೋದು. ಎದೆ ಸಮಕ್ಕೆ ಕೈ ಮುಗಿಯೋದಿರ್ಬೋದು. ಅದೇ ಪೋಸಲ್ಲಿ ಸ್ಟ್ಯಾಚ್ಯೂ ಆಗೋದು, ಕೌಂಟ್ ಮಾಡೋದು ಅಥವಾ ದೇವರ ಸ್ಮರಣೆ ಮಾಡೋದು. ಇದು ಭಾಳಷ್ಟು ಪ್ರಯೋಜನಗಳನ್ನು ಕೊಡುವಂಥ ಎಕ್ಸಸೈಸ್ ಆಗುತ್ತೆ ಎಲ್ಲ ವ್ಯಕ್ತಿಗಳಿಗೆ. ತುಂಬ ಕಷ್ಟದ ಯೋಗಾಭ್ಯಾಸಗಳಿರ್ತವೆ, ಹಾಗಂತ ತುಂಬ ಕಷ್ಟದ ಯೋಗಾಭ್ಯಾಸಗಳನ್ನೇ ನೀವು ಮಾಡಬೇಕು, ಅದರಲ್ಲೇ ನೀವು ಸ್ಟ್ಯಾಚ್ಯೂ ಆಗೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಯಾವುದೇ ರೂಲ್ಸ್ ಕೂಡ ಇಲ್ಲ. ಸರಳವಾದ ಅಭ್ಯಾಸಗಳನ್ನ ಕೂಡ ಮಾಡ್ಬೋದು. ಈ ಥರ ಕುತ್ಕೊಂಡ್ರು ಇದೊಂದು ಆಸನ ಆಗುತ್ತೆ. ಪದ್ಮಾಸನ, ಸುಖಾಸನ, ಅರ್ಧ ಪದ್ಮಾಸನ, ಸಿದ್ಧಾಸನ, ಸ್ವಸ್ತಿಕಾಸನ ಎಲ್ಲ ಪೋಸ್ಗಳು ಇದ್ದಾವೆ. ಸ್ವಸ್ತಿಕಾಸನದಲ್ಲಿ ಕೂತ್ಕೋತೀರಾ, ಕೈಗಳನ್ನು ನೇರವಾಗಿ ಮುಂದ್ಗಡೆ ಸ್ಟ್ರೆಚ್ ಮಾಡ್ತೀರಾ. ಒಂದು ಭಾಳ ಒಳ್ಳೆ ಎಕ್ಸಸೈಸ್ ಇದು, ಎಲ್ಲರೂ ಮಾಡೋ ಥರದ್ದು. ಕೈಗಳನ್ನು ಅಗಲಕ್ಕೆ ಸ್ಟ್ರೆಚ್ ಮಾಡ್ತೀರಾ, ಇದು ಕೂಡ ಎಲ್ಲರೂ ಮಾಡೋ ಥರದ್ದು. ಬಟ್ ಸ್ಟ್ರೆಚ್ ಮಾಡಿದಾಗ ಮ್ಯಾಕ್ಸಿಮಮ್ ಪ್ರಯೋಜನಗಳು ನಿಮ್ಮ ಭುಜಕ್ಕೆ ಮತ್ತು ಹಸ್ತಕ್ಕೆ, ದೇಹದ ಬೇರೆ ಬೇರೆ ಬ ಎದೆಗೆ ಯಾವಾಗ ಆಗತ್ತೆ ಅಂದರೆ, ನೀವು ಆ ಪೋಸನ್ನು ಮೇಂಟೈನ್ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆದಾಗ. ಪೋಸನ್ನು ನಿಧಾನವಾಗಿ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಇಮಿಡಿಯೇಟಾಗಿ ಅಂದರೆ ತಕ್ಷಣ ಇವತ್ತೇ ಮಾಡಿಬಿಡ್ತೀನಿ, ಇವತ್ತೇ ಅರ್ಧ ಗಂಟೆ ಇದೇ ಪೋಸಲ್ಲಿ ಇದ್ಬಿಡ್ತೀನಿ ಅಂತ ಹೊರಡಬಾರ್ದು. ನಿಧಾನವಾಗಿ ಅಷ್ಟಷ್ಟಾಗಿ ಒಂದೊಂದು ದಿನ ಒಂದೊಂದು ಥರ ಆಗುತ್ತೆ. ಕೌಂಟ್ಗಳನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಫಸ್ಟು ಒಂದರಿಂದ ಐದು, ಆಮೇಲೆ ಒಂದರಿಂದ ಹತ್ತು, ಒಂದರಿಂದ ಹದಿನೈದು, ಒಂದರಿಂದ ಇಪ್ಪತ್ತು, ಒಂದರಿಂದ ಇಪ್ಪತ್ತೈದು, ಒಂದರಿಂದ ಮೂವತ್ತು, ಅದೇ ಥರ ಕೌಂಟ್ಗಳು ಹಂಡ್ರೆಡು ಟೂ ಹಂಡ್ರೆಡು ಕೂಡ ಆಗ್ಬೋದು. ನೋಡಿ, ಇದು ಭುಜವನ್ನು ಭಾಳ ಚೆನ್ನಾಗಿ ರಿಲ್ಯಾಕ್ಸ್ ಮಾಡುವಂಥ ವ್ಯಾಯಾಮ. ರಿಲ್ಯಾಕ್ಸ್ ಅಂದರೆ ಭುಜ ಸ್ಥಿರವಾಗಿ ಇರೋದ್ರಿಂದ, ಈ ಥರ ಸ್ಥಿರವಾದ ಪೋಸ್ ಇರೋದ್ರಿಂದ ಭುಜ ಭಾಳ ಒಳ್ಳೆ ಬಲವನ್ನು ತುಂಬುತ್ತೆ ನಿಮ್ಮ ಭುಜಕ್ಕೆ. ಆಯಿತು, ಸ್ವಸ್ತಿಕಾಸನದಲ್ಲಿ ಆ ಎಕ್ಸಸೈಸನ್ನು ಮಾಡಿದ್ರಿ ಅಂದರೆ ಬಲ ಪಾದವನ್ನು ಮುಂದಿಟ್ಕೊಂಡು ಸ್ವಸ್ತಿಕಾಸನವನ್ನು ಕೂಡ ಮಾಡಬೇಕು. ಆಗ ಸರಿಯಾದ ಪರಿಣಾಮವನ್ನು ನಿಮ್ಮ ದೇಹದ ಮೇಲೆ ಉಂಟು ಮಾಡುತ್ತೆ. ಎಡಗಡೆ ಒಂದು ಆಸನವನ್ನು ಮಾಡಿದರೆ ಬಲಗಡೆ ಕೂಡ ಅದನ್ನು ರಿಪೀಟ್ ಮಾಡಬೇಕಾಗತ್ತೆ. ಸೊ ಇದು ಒಂದು ನೀವು ಮಾಡುವಂಥ ಅಗತ್ಯವಾದ ಕ್ರಮ ನಿಮ್ಮ ದೇಹದ ಉನ್ನತಿಗಾಗಿ. ಇನ್ನೊಂದೇನಪ್ಪ ಅಂದರೆ ಕತ್ತನ್ನು ಹಿಂದ್ಗಡೆ ಬಾಗಿಸೋದು. ಈ ಸ್ಪೈನಲ್ ಕಾರ್ಡ್ ಇರುತ್ತೆ ನೋಡಿ, ಅದ್ರ ಮೇಲೆ ನಿಮ್ಮ ಕತ್ತು ಅರಗಬೇಕು.
Exact ninety degree ಭೂಮಿಗೆ ಸಮಾನಾಂತರ. ಈ ಥರ ಮಾಡಿಕೊಂಡು ಸ್ಟ್ಯಾಚ್ಯೂ ಆಗಿಬಿಡ್ತೀರಾ. ಎಕ್ಸಾಕ್ಟ್ ನೈಂಟಿ ಡಿಗ್ರಿ ಅಂತಂದೆ ಭಾಳಷ್ಟು ಜನರ ಹತ್ರ ಸಾಧ್ಯ ಆಗದೆ ಇರ್ಬೋದು. ಏನೂ ಪರವಾಗಿಲ್ಲ, ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ಮಾಡಿ, ನಿಧಾನಕ್ಕೆ ಮಾಡಿ. ಇಷ್ಟೇ ಮಾಡಿದರೂ ಆಗುತ್ತೆ, ಇಷ್ಟು ಮಾಡಿದರೂ ಆಗುತ್ತೆ, ಇಷ್ಟು ಮಾಡಿದರೂ ಆಗುತ್ತೆ. ಪೂರ್ತಿಯಾಗಿ ಒರಗಿದ್ರಿ ಅಂತಾದ್ರಂತೂ ಶಬಾಷ್ ಅಂತಲೇ ಹೇಳ್ಬೋದು. ವಾಪಸ್ ಬರ್ತೀರಾ. ಈ ಎಕ್ಸಸೈಸನ್ನು ಕೂಡ ನೀವು ಖಂಡಿತವಾಗಿ ಮಾಡಲೇಬೇಕು. ಅದೇನಪ್ಪ ಅಂದರೆ, ಯಾವ ಥರ ಮೇಲ್ಗಡೆ ಎಕ್ಸಾಕ್ಟ್ ನೈಂಟಿ ಡಿಗ್ರಿ ಅಂತಂದೆ, ಮೇಲ್ಗಡೆ ಒಂಚೂರು ಬಾಗಿಸಿದ್ರಿ ನೀವು ಕೂಡ, ಕೆಳಗಡೆ ಬಾಗಿ ಅಲ್ಲೇ ಸ್ಟ್ಯಾಚ್ಯೂ ಆಗ್ತೀರಾ. ಅಗೇನ್ ಒನ್ ಟು ಟೆನ್ ಅಥವಾ ಎಷ್ಟು ಸಲ ಆಗುತ್ತೋ ಕೌಂಟ್ ಮಾಡಿ. ಇಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಗಡ್ಡದ ಭಾಗ ನಿಮ್ಮ ಎದೆಯ ಮೇಲ್ಭಾಗಕ್ಕೆ ಟಚ್ ಆಗುತ್ತೆ. ಇನ್ನೊಂದು ಎಕ್ಸಸೈಸ್ ನೀವು ಮಾಡೋ ಥರದ್ದು, ಮತ್ತು ಎಕ್ಸಾಕ್ಟ್ ನೈಂಟಿ ಡಿಗ್ರಿ ಟರ್ನು, ಕರೆಕ್ಟಾಗಿ ಎಡಕ್ಕೆ ನೋಡ್ತೀರಾ, ಸ್ಟ್ರೆಚ್ ಮಾಡ್ತೀರಾ ಕತ್ತನ್ನು. ಅಲ್ಲೇ ಸ್ಟ್ಯಾಚ್ಯೂ ಆಗಿಬಿಡೋದು, ಸ್ಥಿರವಾಗಿ ಎಡಕ್ಕೆ ನೋಡ್ತಾ ಇರೋದು. ಒಂದರಿಂದ ಹತ್ತರವರೆಗೆ ಕೌಂಟ್ ಮಾಡ್ಬೋದು. ಇಷ್ಟ ದೇವರನ್ನು ಸ್ಮರಣೆ ಮಾಡ್ಬೋದು. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮಾಡಿ. ಬಲಕ್ಕೆ ಹೋಗ್ತೀರಾ, ಮತ್ತೆ ಸ್ಟ್ಯಾಚ್ಯೂ ಆಗ್ತೀರಾ.
Initially statue ಆಗೋ ಪ್ರೋಸೆಸ್ ಭಾಳ ಕಷ್ಟ. ಒಂದರಿಂದ ಐದು ಕೌಂಟು, ಮೂರು ಕೌಂಟು, ಐದು ಕೌಂಟು ಆಗದೇ ಇದ್ದರೆ ಮೂರು ಕೌಂಟ್ ಮಾಡಿ. ಗ್ರ್ಯಾಜುವಲಿ ಇನ್ಕ್ರೀಸ್ ಮಾಡ್ತಾ ಹೋಗಿ. ಜಾಸ್ತಿ ಹೊತ್ತು ಮಾಡೋದಕ್ಕೆ ಸಾಧ್ಯ ಆದರೆ ನಿಮ್ಮ ಯೋಗ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸ್ವಸ್ತಿಕಾಸನ ಒಂದು ಸೈಡಲ್ಲಿ ಮಾಡಿದರೆ ಇನ್ನೊಂದು ಸೈಡಲ್ಲೂ ಕೂಡ ರಿಪೀಟ್ ಮಾಡಬೇಕಾಗಿರೋದು ಅನಿವಾರ್ಯ ಆಗಿರುತ್ತೆ. ನಾನೇನು ಮಾಡ್ತೀನಿ ಅಂದರೆ ಮೇಲ್ಗಡೆ ನೋಡ್ತೀನಿ, ಒನ್ ಟು ಟೆನ್ ಕೌಂಟ್, ಕೆಳಗಡೆ ನೋಡ್ತೀನಿ, ಮತ್ತೆ ಒನ್ ಟು ಟೆನ್ ಕೌಂಟ್. ಎಡಭಾಗವನ್ನು ನೋಡ್ತೀನಿ, ಬಲಭಾಗವನ್ನು ನೋಡ್ತೀನಿ. ಏನಿಲ್ಲ, ಯಾವ ಎಕ್ಸಸೈಸನ್ನು ನೀವು ಮಾಡ್ತೀರೋ ಅಲ್ಲೇ ಸ್ಟ್ಯಾಚ್ಯೂ ಆಗೋದು. ಆ ಸ್ಟ್ಯಾಚ್ಯೂ ಆಗೋ ಡ್ಯೂರೇಷನನ್ನು ಜಾಸ್ತಿ ಮಾಡ್ತಾ ಬಂದರೆ ಗರಿಷ್ಠವಾದ ಪ್ರಯೋಜನಗಳನ್ನು ನಿಮ್ಮ ದೇಹಕ್ಕೆ ಆ ಎಕ್ಸಸೈಸ್ ನೀಡುತ್ತೆ ಅಂತಲೇ ಅರ್ಥ. ಸೊ ವಿಶೇಷವಾಗಿ ಕತ್ತಿನ ಭಾಗಕ್ಕೆ ಭಾಳ ಒಳ್ಳೆ ಎಕ್ಸಸೈಸ್ ಇದು. ಇಲ್ಲಿ ರಕ್ತ ಪರಿಚಲನೆ ಪ್ರಾಬ್ಲಮ್ ಇದ್ದರೆ, ಎಲ್ಲೋ ಹಿಡ್ಕೊಂಡಂಗಾಗಿದ್ದರೆ, ನೋವಿದ್ದರೆ ಅದಕ್ಕೆಲ್ಲ ಪರಿಹಾರವನ್ನು ನೀಡುತ್ತೆ. ಹಾಗಂತ ತುಂಬ ನೋವಿರುವಾಗ ನೀವು ಎಕ್ಸಸೈಸನ್ನು ಅವಾಯ್ಡ್ ಮಾಡಬೇಕು. ವಿಶೇಷವಾಗಿ ಎಲ್ಲೋ ರಕ್ತ ಹೆಪ್ಪುಗಟ್ಟಂಗಾಗಿರೋದು, ಕ್ಯಾಲ್ಸಿಯಂ ಡಿಪಾಸಿಟ್ಸ್ ಇರೋದು ಭುಜದಲ್ಲೋ ಕತ್ತಿನಲ್ಲೋ, ಅಥವಾ ಫ್ರೋಸನ್ ಶೋಲ್ಡರ್ ಅಂತೀವಿ, ಆ ಥರದ ಪರಿಣಾಮಗಳಾಗೋದು, ಅಂಥ ಸಂದರ್ಭಗಳಲ್ಲಿ ತುಂಬ ಎಕ್ಸಸೈಸನ್ನು ಮಾಡೋದಕ್ಕೆ ಹೋಗಬಾರ್ದು. ಹೋಗೋದಾದರೂ ಕೂಡ ಫಿಸಿಯೋಥೆರಪಿಸ್ಟ್ ಅಥವಾ ವೈದ್ಯರ ಸಲಹೆಯನ್ನು ಪಡ್ಕೊಂಡೇ ಮಾಡಬೇಕು. ಸ್ನೇಹಿತರೆ, ನೆಕ್ಸ್ಟ್ ಎಕ್ಸಸೈಸಲ್ಲಿ ನಾನೇನು ಮಾಡ್ತಿದ್ದೀನಿ ಅಂದರೆ ಕೈಗಳ ಹೆಲ್ಪ್ ತೊಗೊಂಡು ಎದೆಯನ್ನು ಮೇಲಕ್ಕೆತ್ತೋದು, ಚೆಸ್ಟನ್ನು ಮೇಲಕ್ಕೆತ್ತೋದು. ಆ ಮೇಲಕ್ಕೆತ್ತಿದ ಪೋಸಲ್ಲೇ ಅಲ್ಲೇ ಸ್ಟ್ಯಾಚ್ಯೂ ಆಗಿಬಿಡ್ತೀನಿ. ಉಸಿರಾಟ ಸಾಗ್ತಾ ಇರತ್ತೆ, ಉಸಿರಾಟವನ್ನು ಅಬ್ಸರ್ವ್ ಮಾಡ್ತಾ ಇರ್ತೀನಿ.
ಭುಜವನ್ನು ಕೂಡ ಸ್ವಲ್ಪ ಸ್ವಲ್ಪ ಆಗಿ ಇನ್ನೊಂದು ಸ್ವಲ್ಪ ಮೇಲಕ್ಕೆ ಎತ್ತೋದಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನಿಧಾನವಾಗಿ ನಾರ್ಮಲ್ ಪೊಸಿಷನ್ಗೆ ತೊಗೊಂಬರ್ತೀನಿ. ಇದು ಕೂಡ ಒಂದು ಎಕ್ಸಸೈಸು, ಭಾಳ ಈಸಿಯಾಗಿರುತ್ತೆ, ಚೆನ್ನಾಗಿ ಮಾಡ್ಬೋದು, ಎಂಜಾಯ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಇಷ್ಟೆಲ್ಲ ಮಾಡಿದಾಗ ಬೆನ್ನಿನ ಸಮಸ್ಯೆ ಇರೋರಿಗೆ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ತುಂಬ ಕೇರ್ಫುಲ್ಲಾಗಿ ಮಾಡಿ, ಹೆಲ್ಪ್ ತಗೊಳ್ಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಒಂದು ಸಲ ನೀವು ನೆಲದ ಮೇಲೆ ಒರಗಿ ರಿಲ್ಯಾಕ್ಸ್ ಮಾಡ್ಕೋಬೋದು. ಅದನ್ನು ಕೂಡ ಯಾವ ಥರ ಅಂತ ಈಗ ಹೇಳ್ಕೊಡ್ತೀನಿ ನೋಡಿ. ಸೈಡ್ ಪೋಸಲ್ಲಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಈ ಥರ ನಿಧಾನವಾಗಿ ನೆಲದ ಮೇಲೆ ಒರಗ್ತೀರ. ಬ್ಯಾಕ್ಗೆ ಜಾಸ್ತಿ ಸಪೋರ್ಟ್ ಸಿಗೋದಕ್ಕೆ ಈ ತೊಡೆಯ ಸಮೀಪಕ್ಕೆ ನಿಮ್ಮ ಪಾದವನ್ನು ಸಾಧ್ಯ ಆದಷ್ಟು ಸಮೀಪಕ್ಕೆ ತರೋದು. ಇದರಿಂದ ಬ್ಯಾಕ್ಗೆ ಚೆನ್ನಾಗಿ ಒರಗಿರೋ ಫೀಲಿಂಗ್ ಸಿಗುತ್ತೆ. ರಿಲ್ಯಾಕ್ಸ್ ಮಾಡ್ಕೊಂಡಾಯಿತು. ಒಂದರಿಂದ ಹತ್ತು ಕೌಂಟ್ವರೆಗೆ ನಿಧಾನಕ್ಕೆ ಮೇಲ್ಗಡೆ ಏಳ್ತೀನಿ, ಪೊಸಿಷನ್ಗೆ ಬರ್ತೀನಿ ಪುನಃ. ಸೊ ಈ ಥರದ ಎಕ್ಸಸೈಸನ್ನು ಮಾಡೋದಕ್ಕೆ ಟ್ರೈ ಮಾಡಿ. ಮಾಡೋ ಎಕ್ಸಸೈಸ್ಗಳಲ್ಲಿ ಒಂದೊಂದು ಪಾಯಿಂಟ್ಗಳಲ್ಲಿ ಯಾವಾಗ ಪೋಸನ್ನು ರೀಚ್ ಆಗ್ತೀರೋ ಸ್ಟ್ಯಾಚ್ಯೂ ಆಗೋದಕ್ಕೆ ಟ್ರೈ ಮಾಡಿ. ಅಂದರೆ ದೇಹವನ್ನು ಸ್ತಬ್ಧವಾಗಿ ಇಟ್ಕೊಂಡು ಮನಸ್ಸಿನ ಭಾವನೆಗಳನ್ನು ಕಂಟ್ರೋಲಿಗೆ ತಂದ್ಕೊಂಡು ಒಂದು ಕೌಂಟ್ ಮಾಡೋದು, ಮೊದಲೇ ಹೇಳಿರೋ ಟೆಕ್ನಿಕ್ಗಳನ್ನು ಅನುಸರಿಸಿ ನಿಮ್ಮ ಯೋಗಿಕ ಶಕ್ತಿ ಇಂಪ್ರೂವ್ ಜಾಸ್ತಿ ಆಗುತ್ತೆ, ಯೋಗ ಇಂಪ್ರೂವ್ ಆಗುತ್ತೆ. ಆಸನಗಳು, ಅಭ್ಯಾಸಗಳು ಏನು ಮಾಡ್ತೀರೋ ಅದರಲ್ಲಿ ತುಂಬ ಇಂಪ್ರೂವ್ಮೆಂಟನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಈ ಇಂಪ್ರೂವ್ಮೆಂಟಿಂದ ಯಾವ ಲಾಭ ಇದೆ ಅದನ್ನೇ ನಾನು ಹೇಳ್ತಿರೋದು ಸ್ನೇಹಿತರೆ. ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ, ನಿಮ್ಮ ಕಾನ್ಫಿಡೆನ್ಸ್ ಜಾಸ್ತಿ ಆಗೋದು, ಅಂದರೆ ಧೈರ್ಯ ಇರೋದಿಲ್ಲ ಲೈಫಲ್ಲಿ ಭಾಳಷ್ಟು ವಿಚಾರಗಳಲ್ಲಿ. ಏನು ಮಾಡೋದು, ಅನಿಶ್ಚಿತತೆ ಕಾಡುತ್ತೆ, ಕೆಲಸ ಹೋಯಿತು, ಮಕ್ಕಳಿಲ್ಲ, ದುಡ್ಡಿನ ಸಮಸ್ಯೆ, ನೆಂಟರಿಷ್ಟರ ಕಾಟ, ಮನೆಯಲ್ಲಿ ಕೌಟುಂಬಿಕ ಸಮಸ್ಯೆ ಇದೆ, ಮಕ್ಕಳು ಸಪೋರ್ಟ್ ಮಾಡ್ತಿಲ್ಲ, ದೊಡ್ಡವ್ರು ಸಪೋರ್ಟ್ ಮಾಡ್ತಿಲ್ಲ, ಸ್ನೇಹಿತರಿಂದ ತೊಂದರೆಗಳು ಉಂಟಾಗ್ತಿದ್ದಾವೆ. ಇಂಥ ಎಲ್ಲ ಸಂದರ್ಭಗಳಲ್ಲೂ ಒಂದು ಪರಿಸ್ಥಿತಿಯನ್ನು ಎದುರಿಸೋ ಒಂದು ಸಂಕಲ್ಪ ಹಾಗೆಯೇ ಶಕ್ತಿಯನ್ನು ಯೋಗ ನಿಮ್ಗೆ ತಂದುಕೊಡುತ್ತೆ. ಏನು ಲಾಭ ಇದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಭಾಳ ವಿಸ್ತಾರವಾಗಿ ಹೇಳ್ತೀನಿ. ನಾನು ಯಾಕೆ ಈ ವಿಷಯವನ್ನು, ಈ ಟಾಪಿಕನ್ನು ತಗೊಂಡಿದ್ದೀನಿ, ಯಾಕೆ ಫೋಕಸ್ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದರಿಂದ ನಿಮಗೆ ಹೆಚ್ಚಿನ ಲಾಭಗಳನ್ನು ಕಂಡುಕೊಳ್ಳೋದಕ್ಕೆ ಮತ್ತು ನಮ್ಮ ಉದ್ದೇಶಗಳನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ನಿಮ್ಮ ಜೀವನದ ಉದ್ದೇಶಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಸಹಾಯ ಆಗುತ್ತೆ ಅನ್ನೋ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ. HariOM ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. Thank you.